ಆ ಟೂರ್ ಹೋಗದೆ ಇದ್ದಿದ್ರೆ ನೂರ್ ನೂರು ಪರ್ಸೆಂಟ್ ನಾನು ಗೆಲ್ತಾ ಇದ್ದೆ. ನನ್ನ ಗೆಲುವಿಗೆ ನಾನು ಗೆಲ್ತೀನಿ ಒಂದು ಒಂದೇ ಒಂದು ಭಯದಿಂದ ಡೆಲಿಗೇಟ್ಸ್ನ ಸುಮಾರು ಹತ್ತು ದಿನ ಪ್ರವಾಸ ಕರ್ಕೊಂಡು ಹೋದ್ರು. ಯಾವುದೇ ಫೋನ್ಗಳನ್ನ ಎಲ್ಲ ಸ್ವಿಚ್ ಆಫ್ ಫೋನ್ಗಳು ಕಿತ್ಕೊಂಡ್ರು, ಸ್ವಿಚ್ ಆಫ್ ಮಾಡಿಸ್ಕೊಂಡ್ರು, ಕಾಂಟ್ಯಾಕ್ಟ್ ಇಲ್ದಿರ ಮಾಡಿದ್ರು. ಶಾಸಕರು ಹಾಗೂ ಕಾಂಗ್ರೆಸ್ ಪಕ್ಷದವರು ಎರಡೂ ಪಕ್ಷದವರು ಮಾಡಿದ್ದಾರೆ. ಜನತಾ ದಳದವರು ಮಾಡಿದ್ದಾರೆ, ಕಾಂಗ್ರೆಸ್ ಅವರು ಜೆ ಡಿ ಎಸ್ ಅವರು ಮಾಡಿದ್ದಾರೆ, ಕಾಂಗ್ರೆಸ್ ಅವರು ಮಾಡಿದ್ದಾರೆ. ಶಾಸಕರು ಹೇಳ್ತಾ ಇದ್ರು ಮೊನ್ನೆ ಒಂದ್ ದಿವಸ ಅಲ್ಲಿ ಒಂದು ನಾಲ್ಕೈದು ಜನ ಕರ್ಕೊಂಡು ಬಂದಾಗ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಮಾತಂದ್ರು, ಈ ರೀತಿ ನೀವ್ಯಾರು ಮೀಡಿಯಾದವ್ರು ಕೇಳ್ತಾರೆ, ನಾನು ಅದಕ್ಕೆ ಇದರಲ್ಲಿ ನೋಡಿದೆ, ಈ ರೀತಿ ನೀವು ಹೈಜಾಕ್ ಮಾಡಿದ್ರಂತಲ್ಲ ಸಜೆಷನ್ ಎಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರು. ನನಗಂತ ಪರಿಸ್ಥಿತಿ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಇಲ್ದಿದ್ರೆ ಯಾಕೆ ಇಷ್ಟು ಲೇಟಾಗಿ ಕರ್ಕೊಂಡ್ ಬಂದ್ರಿ ಅಂತ ಹೇಳಿದ್ರು. ಅವತ್ತೊಂದಿನ ಒಂದು ಎಕ್ಸಾಂಪಲ್ ಹೇಳಿದ್ರು. ಏನ್ ಬಲ್ಲದಲ್ಲಿ ಶ್ರೀನಿವಾಸನ್ ಅವ್ರ ತಾಯಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ಬಿಟ್ಟಿದ್ರು, ಆ ಕಾರಣದಿಂದ ಈ ಲೇಟಾಗಿ ನಾಲ್ಕು ಜನ ಕರ್ಕೊಂಡು ಬರಕ್ ಆಗ್ಲಿಲ್ಲ ಅಂತ. ಅವ್ರ ಆತ್ಮಸಾಕ್ಷಿಯಾಗಿ ಅದನ್ನು ಹೇಳಿದ್ರೆ ನಾನು ಒಪ್ಕೊಳ್ತಾ ಇದ್ದೆ. ಒಂದ್ ದಿವಸ ಅವ್ರು ಚುನಾವಣಾ ಪ್ರಚಾರ ಸಮಯದಲ್ಲಿ ಹೇಳಿದ್ರು, ನಾನು ಈ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಬೇಕು ಅಂತ ಬಂದಂತ ಸಮಯದಲ್ಲಿ ನಾನು ಮೊದಲ ಬಾರಿಗೆ ಸೋತಿದ್ದೆ. ಆ ನೋವನ್ನು ಭರಿಸಿದ ಭರಿಸಕ್ಕಾಗಿರೋ ನನ್ನ ತಾಯಿ ಕ ನನ್ನ ಬಿಟ್ಟು ಹೋದ್ರು, ನನ್ನ ತಾಯಿ ತೀರ್ಕೊಂಡ್ರು, ಅದೇ ದುಃಖದಲ್ಲಿ ನನ್ನ ತಾಯಿ ತೀರ್ಕೊಂಡ್ರು ಅಂತ ಹೇಳಿದ್ರು. ತಾವೆಲ್ಲ ಕೇಳಿರ್ಬೋದು, ತಮ್ಮ ಹತ್ರ ಅದ್ರ ಬಗ್ಗೆ ಮಾಹಿತಿ ಇದೆ. ನಾನು ಇವತ್ತಿನ ದಿನ ನಾನು ಚುನಾವಣೆಯಲ್ಲಿ ಏನಾದ್ರು ಮೊನ್ನೆ ಲಾಸ್ಟ್ ಎಲೆಕ್ಷನ್ ಅಲ್ಲಿ ಈ ಮಾತು ಹೇಳಿದ್ದು, ಮೊದಲ ಎಲೆಕ್ಷನ್ ಅಲ್ಲಿ ಸೋತಾಗ ನಾನು ತಾಯಿ ಕಲ್ತ್ಕೊಂಡಿದ್ದೆ. ಈಗೇನಾದ್ರೂ ನಾನು ಸೋತೋದ್ರೆ ನಾನು ಇಲ್ಲಿಂದ ಸಮೃದ್ಧಿ ನಾನು ಹೋಗಲ್ಲ, ನಾನು ಬಾಡಿ ಹೋಗ್ತದೆ ಅಂತ ಹೇಳಿದ್ರು. ಆ ರೀತಿ ಹೇಳಿದ್ರು. ಅಂದ್ರೆ ಅವ್ರಿಗೆ ಎಷ್ಟು ನೋವಿತ್ತು ಅಂದ್ರೆ, ಅವ್ರ ತಾಯಿನ ಕಳೆದುಕೊಂಡ್ವಿ, ಎಲ್ರಿಗೂ ತಾಯಿ ಅಂದ್ರೆ ಎಲ್ರಿಗೂ ತಾಯಿನೇ, ನಿಜಾನೇ ಅದು, ತಾಯಿನ ಕಳೆದುಕೊಂಡ ಒಂದು ನೋವಿತ್ತು ಅಂತ. ಅದೇ ಬಲ್ಲದಲ್ಲಿ ಶ್ರೀನಿವಾಸ್ ಅನ್ನೋ ಒಬ್ಬ ಡೆಲಿಗೇಟ್ ಅವರು, ಅವ್ರ ತಾಯಿ ಒಂದು ಚಿಂತಾಜನಕ ಸ್ಥಿತಿಯಲ್ಲಿದ್ದರು. ಬಹುಶಃ ಒಂದೊಂದು ತೊಟ್ಟು ನೀರು ಸ್ಪೂನಲ್ಲಿ ಹಾಲು ಕುಡಿಸ್ತಾ ಇದ್ರು. ಅಂತ ಸಮಯದಲ್ಲಿ ಈ ಅಭ್ಯರ್ಥಿಗೆ, ಶಾಸಕರಿಗೆ, ಈ ನಾಯಕರಿಗೆಲ್ಲ ಹುಡುಗ ತಗೊಂಡು ಬಂದು ಒಂದು ವಿಡಿಯೋ ತೋರಿಸ್ತಾರಂತೆ. ಅದು ಆ ಹುಡುಗ ನನಗೆ ಹೇಳಿದ ಮಾತು. ಚುನಾವಣೆ ಸಮಯ ಓಟ್ ಹಾಕ್ಬಿಟ್ಟು ಬಂದ ಮೇಲೆ ಹತ್ಕೊಂಡು ನನಗೆ ಹೇಳಿದ ಮಾತು ಅದು. ನಾನು ವಿಡಿಯೋ ತೋರಿಸ್ದೆ ಅಣ್ಣ, ನನ್ನ ತಾಯಿ ಈ ರೀತಿ ಇದ್ದಾರೆ, ನಾನು ಬರೋಕ್ಕಾಗಲ್ಲ, ನಾನು ಡೆಲಿಗೇಟ್ ಫಾರಂ ನಿಮ್ಗೆ ಕೊಟ್ಬಿಟ್ಟಿದ್ದೀನಿ, ತಗೊಂಡೋಗಿ, ನನ್ನನ್ನು ಇಲ್ಲೇ ಬಿಡಿ, ನನ್ನ ತಾಯಿ ಕೊನೆ ಕೊನೆ ಒಂದು ಸಮಯದಲ್ಲಿ ನನ್ನ ತಾಯಿ ಜೊತೆಯಲ್ಲಿ ಇರ್ಬೇಕು ಅಂತ ನನ್ಗೆ ಆಸೆ ಇದೆ, ನಾನು ಇರ್ಬೇಕು ಅಂತ ಬೇಡ್ಕೊಂಡ್ರು ಸಹ, ಏ ಎತ್ತಲ್ಲಿ ಅತ್ತ ನಿನ್ ತಾಯಿ ಹಂಗೇನಾದ್ರೂ ಮೂರು ಗಂಟೆಯಲ್ಲಿ ನಿನ್ ಫ್ಲೈಟಲ್ಲಿ ಕಳಿಸ್ತೀವಿ ನಡಿಯೋ ಅಂತ ಕರ್ಕೊಂಡು ಹೋದ್ರಣ. ನಾನು ನಾನು ಇಪ್ಪತ್ತೊಂದನೇ ತಾರೀಕು ನಾನು ಅಲ್ಲಿ ಬಸ್ಸಲ್ಲಿ ಹಾಕೊಂಡು ಹೋದ್ರು. ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ ನನ್ನ ತಾಯಿ ತೀರ್ಕೊಂಡ್ರು. ನನ್ನ ತಾಯಿ ನನ್ನ ಇಲ್ಲ ಅನ್ನೋ ಕೊರಗಿನಲ್ಲೇ ನನ್ನ ತಾಯಿ ತೀರ್ಕೊಂಡ್ರು. ಆ ಶಾಪ ಅವ್ರು ತಟ್ತದೆ ಅಂತ ಹೇಳಿದ್ರು. ಆ ಶಾಪ ಅವ್ರು ತಟ್ತದೆ ಅಂತ ಹೇಳಿದ್ರು. ಆ ಶಾಪ ಅವ್ರು ತಟ್ತದೆ ಅಂತ ಹೇಳಿದ್ರು. ಇದೆಲ್ಲ ಯಾರು ಮಾಡೋ ಕೆಲಸ? ಇದೆಲ್ಲ ಯಾರು ಮಾಡೋ ಕೆಲಸ? ತಾಯಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಅಂತ ಹೇಳ್ತಾರೆ. ನೀವು ನೀವು ಅವ್ರ ಮಗನ್ ಎತ್ಕೊಂಡು ಹೋಗೋ ಸಮಯದಲ್ಲಿ ಅವ್ರ ತಾಯಿ ಸೀರಿಯಸ್. ನನಗೆ ಇದು ಯಾರು ಹೇಳಿದ್ದಲ್ಲ, ಅದೇ ಶ್ರೀನಿವಾಸ್ ಹೇಳಿದ ಮಾತಿದು.
ಅವ್ರ ಜೊತೆಯಲ್ಲಿ ಇನ್ನಿಬ್ಬರು ಸದಸ್ಯರು ಬಂದ್ರು, ಹತ್ಕೊಂಡು ಹೇಳಿದ್ರು, ಅಣ್ಣ ನಮಗ್ ಕೊಟ್ಟಿರೋ ಟಾರ್ಚರು ನಮ್ಗೆ ಇದು ಬೇಕಾಗಿರ್ಲಿಲ್ಲ ಅಣ್ಣ, ನಮ್ಗೆ ಇಷ್ಟು ಟಾರ್ಚರ್ ಆಗಿತ್ತು ಅಂತ ಹೇಳಿದ್ರು. ಒಬ್ಬ ಸುಮಾರು ಅರವತ್ತೈದರಿಂದ ಅರವತ್ತೈದು ವರ್ಷ ಆಗಿರ್ಬೋದು, ಅರವತ್ತೈದು ಎಪ್ಪತ್ತು ವರ್ಷದ ಒಬ್ಬ ಓಬುಲ್ ರೆಡ್ಡಿ ಅನ್ನೋ ಒಬ್ಬ ಒಬ್ಬ ರೆಡ್ಡಿ ಸಮಾಜದವರು, ಅವ್ರ ಊರಿನಲ್ಲಿ ಒಬ್ಬ ದೊಡ್ಡ ಕುಟುಂಬದವರು. ಅಣ್ಣ ನನ್ಗೆ ಯಾವ ಪರಿಸ್ಥಿತಿ ಬಂದಿತ್ತು ಅಂತ ಅವ್ರು ಕೊಟ್ಟಿದ್ದ ನಿಮಿಷಕ್ಕೆ ನಾನು ಆ ಶಾಸಕರನ್ನ ನಾನು ಕಾಲು ಹಿಡ್ಕೊಂಡೆ ಅಂತ ಹತ್ಕೊಂಡ. ಈ ಮಟ್ಟಕ್ಕೆ ರಾಜಕಾರಣ ಮಾಡೋ ಅವಶ್ಯಕತೆ ಇತ್ತ ಶಾಸಕರಿಗೆ? ಈ ಮಟ್ಟಕ್ಕೆ ರಾಜಕಾರಣ ಮಾಡೋ ಅವಶ್ಯಕತೆ ಇತ್ತ ಶಾಸಕರಿಗೆ? ಈ ಮಟ್ಟಕ್ಕೆ ರಾಜಕಾರಣ ಮಾಡೋ ಅವಶ್ಯಕತೆ ಇತ್ತ? ಅದೇ ಆ ಓಬುಲ್ ರೆಡ್ಡಿನ ಅಷ್ಟು ಎಪ್ಪತ್ತು ವರ್ಷದ ಒಬ್ಬ ವಯಸ್ಸಾಗಿರ್ತಕ್ಕಂಥ ಒಬ್ಬ ದೊಡ್ಡ ಮನುಷ್ಯನ ಆ ಮಟ್ಟಕ್ಕೆ ನೀವು ಇಳಿಸೋದ್ ಮಾಡಿಸೋ ನೆಸಿಟಿ ಇತ್ತ ನಿಮ್ಗೆ? ಈ ರಾಜಕಾರಣ ನಮ್ ತಾಲೂಕು ಅವಶ್ಯಕತೆ ಇತ್ತ? ಈ ರಾಜಕಾರಣ ನಮ್ ತಾಲೂಕು ಅವಶ್ಯಕತೆ ಇತ್ತ? ಎಷ್ಟೋ ಜನ ನಾಯಕರು ಮಾಡ್ಕೊಂಡು ಹೋಗಿದ್ದಾರೆ ರಾಜಕಾರಣ ನಮ್ಮ ತಾಲೂಕಲ್ಲಿ. ಎಂ ವಿ ವೆಂಕಟಪ್ಪನವರಿಂದ ಹಿಡಿದು, ಆಲಂಗೂರು ಶ್ರೀನಿವಾಸ್ ಅವರಿಂದ ಹಿಡಿದು, ಅಂಬರೀಷ್ ಇಂದ ಹಿಡಿದು, ಕೊತ್ತೂರು ಮಂಜುನಾಥ್ ಅವರಿಂದ ಹಿಡಿದು, ನಾಗೇಶ್ ಅವರಿಂದ ಹಿಡಿದು ಯಾರು ಈ ಮಟ್ಟಕ್ಕೆ ಹಿಡಿದಿಲ್ವಲ್ಲ. ಚುನಾವಣೆ ನಡೀತಾ ಇತ್ತು, ಕಾಮನ್ ಆಗ್ಬಿಟ್ಟಿದೆ. ಏನು ಕರ್ಕೊಂಡು ಹೋಗೋದು, ಟೂರ್ ಕರ್ಕೊಂಡು ಹೋಗೋದು, ಅವ್ರಿಗೇನೋ ಆಮಿಷಗಳು ತೋರಿಸೋದು, ಯಾವ್ದೋ ದೇವಸ್ಥಾನದಲ್ಲಿ ಪ್ರಮಾಣಗಳು ಮಾಡಿಸೋದು, ಇವೆಲ್ಲ ಕಾಮನ್ ಆಗ್ಬಿಟ್ಟಿದೆ. ಯಾರು ಎಲ್ಲೂ ಎಲ್ಲ ಕಡೆನೂ ಇದೆ, ನಮ್ಮ ತಾಲೂಕಲ್ಲೇ ಇದೆ ಅಂತಲ್ಲ. ಕನಿಷ್ಠ ಪಕ್ಷ ಅವ್ರ ತಾಯಿ ಸೀರಿಯಸ್ ಆಗಿದೆ ಅಂತ ಹೇಳಿದ್ರೆ, ನಿಮ್ ತಾಯಿ ತೀರ್ಕೊಂಡ್ರು ಅಂತ ಹೇಳ್ಬಿಟ್ಟು ನಮ್ಮ ತಾಲೂಕಿನ ಜನರಿಗೆಲ್ಲ ಹೇಳಿದ್ರಲ್ಲ, ಈ ಕ್ಷೇತ್ರದಲ್ಲಿ ನಾನು ಸೋತಾಗ ಅದೇ ನೋವಿನಲ್ಲಿ ನಮ್ಮ ತಾಯಿ ತೀರ್ಕೊಂಡ್ರಂತ. ಈ ತಾಯಿ ಬಗ್ಗೆ ಏನ್ ಹೇಳ್ತೀರಿ ಈಗ? ಈ ತಾಯಿ ಬಗ್ಗೆ ಏನ್ ಹೇಳ್ತೀರಿ ಈಗ? ಏನ್ ಮತ್ ಎಲ್ಲಿ ಹೋಗ್ತಿದ್ದ? ನಿಮ್ಗೆ ಡೆಲಿಗೇಟ್ ಡೆಲಿಗೇಟ್ ಫಾರಂ ನಿಮ್ಮ ಹತ್ರನೇ ಇದೆ, ಮತ್ತ ನಿಮ್ಗೆ ಕೊಡ್ತಾ ಇದ್ದ, ಯಾಕೆ ಅಷ್ಟು ಹಿಂಸೆ ಕೊಟ್ಟದು? ಆ ತಾಯಿ ಕೊನೆ ಕೊನೆ ಪ್ರಾಣ ಬಿಡೋ ಟೈಮಲ್ಲಿ ಮಗ ಅಲ್ಲಿ ಇಲ್ವಲ್ಲ, ಏನ್ ನೀವು ಹೇಳ್ತೀರಿ ಹಾರ್ಟ್ ಅಟ್ಯಾಕ್ ಆಗಿತ್ತು ಅಂತ? ನಿಮ್ಮ ಆತ್ಮಸಾಕ್ಷಿ ಇದ್ದಾಗ ಹೇಳಿ, ಇಲ್ಲ ಅವ್ನು ಕರ್ಸ್ಕೊಂಡೋಗ್ಬಿಟ್ಟು ಕೇಳಿ ಹೇಳ್ತಾರೆ. ಇಂಥ ರಾಜಕಾರಣ ಬೇಕಾಗಿತ್ತಾ? ಇಂಥ ರಾಜಕಾರಣ ಬೇಕಾಗಿತ್ತಾ? ನಿಮ್ಗೆ ಅಧಿಕಾರ ಇದೆ, ನೀವು ಶಾಸಕರು, ತಾಲೂಕಿನಲ್ಲಿ ಸುಮಾರು ತೊಂಬತ್ತೇಳು ಸಾವಿರ ಮತಗಳು ಪಡೆದಿರ್ತಕ್ಕಂಥ ನೀವು ಪ್ರಭಾವಿ ಶಾಸಕರು. ನೀವ್ ಹೇಳ್ತಾ ಇರ್ತೀರಿ ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಲಕ್ಷ ಮತಗಳು ಬಂದಿದೆ ನನಗೆ ಅಂತ. ನಿಜಾನೇ, ಒಂದು ಲಕ್ಷ ಮತ ಕೊಟ್ಟಿರ್ತಕ್ಕಂಥ ನೀವು ಶಾಸಕರು ಇದುವರೆಗೂ ಯಾರಿಗೂ ಕೊಟ್ಟಿಲ್ಲ ಅಷ್ಟು ಮತ ನಮ್ಮ ತಾಲೂಕು ಜನ. ನಿಮ್ಗೆ ಅಷ್ಟನ್ನ ಎರಡೇ ವರ್ಷ ಆಗಿರೋದು. ನೀವು ಕರೆದ್ರೆ ಬರ್ಬೇಕು ಜನ, ಡೆಲಿಗೇಟ್ಸ್ ನೀವು ಒಂದು ಮಾತು ಹೇಳಿದ್ರೆ ಫೋನ್ ಮಾಡಿದ್ರೆ ಬರ್ಬೇಕು. ಎತ್ತಾಕೊಂಡು ನೀವೇ ಎರಡು ಟ್ರಿಪ್ ಕರ್ಕೊಂಡು ಹೋದ್ರು. ಒಂದು ಟ್ರಿಪ್ ನನಗೆ ಬರ್ತ್ಡೇ ಆಗ್ತಾ ಇದೆ, ನಿಮ್ಗೆಲ್ರದ್ದು ಊಟ ಅರೇಂಜ್ ಮಾಡಿದೀನಿ, ನೀವು ಖುದ್ದಾಗಿ ಬರ್ಬೇಕು ಅಂತ ಎಲ್ಲರೂ ಊಟಕ್ಕೆ ಬರ್ಬೇಕು ಅಂತ ಕರೆದ್ರು. ಬಂದವ್ರು ಯಾರು ಕೈಗೆ ಸಿಕ್ಕಿದ್ರು ಅವ್ರು ಬಸ್ಗೆ ಹಾಕೊಂಡು ಹೋದ್ರು. ತಪ್ಸ್ಕೊಂಡವ್ರನ್ನ ಮತ್ತೆ ಇಪ್ಪತ್ತೊಂದನೇ ತಾರೀಕು ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ರು. ಇವರೇ ಕಾರ್ ಹಾಕೊಂಡು ಹೋಗಿ ಅವ್ರ ಮನೆಗಳ ಹತ್ರ ಹೋಗ್ಬಿಟ್ಟು ಅವ್ರ ಕಾರಲ್ಲಿ ಕೂಡಿಸ್ಕೊಂಡು ಬಂದು ಅವ್ರು ಬಲವಂತಾಗಿ ಕೂಡಿಸ್ಕೊಂಡು ಟೂರ್ ಕರ್ಕೊಂಡು ಹೋಗ್ಬಿಟ್ಟು ನೀವು ಎಲ್ಲಾ ದೇವಸ್ಥಾನಗಳಲ್ಲಿ ಏನೇನ್ ಬೇಕೋ ಪ್ರಮಾಣ ಮಾಡಿಸ್ಕೊಂಡು ಕರ್ಕೊಂಡೋಗಿದ್ದು. ನಿಮ್ ಜೊತೆಯಲ್ಲಿ ರೆಸಾರ್ಟ್ ಅಲ್ಲಿ ಹಾಲ್ಟ್ ಆಗಿದ್ದು ಐವತ್ತು ಮೂರು ಜನ. ನಿಮ್ ಮತ ಬಂದಿರೋದು ಮೂವತ್ತೈದು ಓಟು. ಇದರಲ್ಲಿ ನೀವು ಗೆದ್ದಿದ್ದೀರಾ, ಸೋತಿದ್ದೀರಾ? ಇದರಲ್ಲಿ ನೀವು ಗೆದ್ದಿದ್ದೀರಾ, ಸೋತಿದ್ದೀರಾ?
ಇದು ಗೆದ್ದಿದ್ದೀರಾ, ನೀವೇನ್ ಹೇಳ್ತೀರಿ ಇದಕ್ಕೆ? ಐವತ್ಮೂರು ಜನ ನೀವು ಕರ್ಕೊಂಡು ಹೋದ್ರಿ, ನೀವು ಮೂವತ್ತೈದು ಜನ ನಿಮ್ ನಿಮ್ಗೆ ಓಟ್ ಹಾಕಿದ್ದಾರೆ, ನೀವು ಗೆದ್ದಿದ್ದೀರಾ ಸೋತಿದ್ದೀರಾ? ನಾನು ಒಬ್ಬ ಡೆಲಿಗೇಟ್ ಕೂಡ ಒಂದು ಡೆಲಿಗೇಟ್ ಫಾರಂ ಹತ್ರ ಅವ್ರ ಹತ್ರ ತಗೊಂಡಿಲ್ಲ. ಒಬ್ಬ ಒಬ್ಬ ಡೆಲಿಗೇಟ್ ಕೂಡ ನಾನು ಎಲ್ಲೂ ಪ್ರವಾಸ ಕಳಿಸಿಲ್ಲ. ನಾನು ಮುಳಬಾಗಲಲ್ಲೇ ಇದ್ದೀನಿ. ನಾನು ಯಾರಾದ್ರೂ ಒಬ್ಬ ಡೆಲಿಗೇಟ್ ಎಲ್ಲಾದ್ರೂ ಪ್ರವಾಸ ಕಳಿಸಿದ್ದೀನಿ ಅಂತ ಹೇಳಂಗಿದ್ರೆ, ಒಂದು ಡೆಲಿಗೇಟ್ ಫಾರಂ ನಾನು ತಗೊಂಡಿದ್ದೀನಿ ಸಾಬೀತುಪಡಿಸಿದ್ರೆ ನೀವು ಏನ್ ಪನಿಷ್ಮೆಂಟ್ ಕೊಡೋದು? ನನಗೆ ಇಪ್ಪತ್ತೊಂಬತ್ತು ಮತ ಬಂದಿದೆ. ಕೇವಲ ಆರು ಮತಗಳಿಂದ ಇವತ್ತಿನ ದಿನ ನಾನು ಜನ ನಾನು ತಿರಸ್ಕಾರ ಮಾಡಿ ನಾನು ಒಪ್ಕೊಂಡಿದ್ದೀನಿ. ಯಾವ ರೀತಿ ಗೆದ್ದಿದ್ದೀನಿ? ನೀವು ಗೆದ್ದಿದ್ದೀರಾ, ನಾನು ಗೆದ್ದಿದ್ದೀನ. ಒಂದು ಕಡೆ ಕಾಂಗ್ರೆಸ್, ಒಂದು ಕಡೆ ಜೆ ಡಿ ಎಸ್, ಯಾರು ಗೆದ್ದಿದ್ದಾರೆ ಅಂತ ಹೇಳ್ತೀರಿ?
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.